Hi hello friends, welcome back to my channel Yakshitha Happy Family Kannada vlog. So ನನ್ನ ಹೆಸರು Yakshitha, ಹೇಗಿದ್ದೀರಾ? ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸೊ ತಮ್ಮನೇಲಿ ನೋಡಿಯೇ ಗೊತ್ತಾಗಿರುತ್ತೆ ನಿಮಗೆ, ನನ್ನ Maternity ಶೂಟ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ Maternity ಶೂಟ್ ಒಂದು ಮಾಡಿಸೋಣ ಅಂತ ಅನ್ನಿಸ್ತು. ಹಾಗೆ ನಮ್ಮ ಮನೆ ಪಕ್ಕನೇ ಇಲ್ಲೇ ಶೂಟ್ ಮಾಡಿಸ್ತಾ ಇದ್ದೀವಿ. ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ತಾ ಇದ್ದೀವಿ. ಹೇಗೆ ಬರುತ್ತೆ ಫೋಟೋಸ್ ಎಲ್ಲ ನೋಡಬೇಕು. ನಾನಂತೂ ಸಖತ್ ಎಕ್ಸೈಟ್ ಆಗಿದ್ದೀನಿ. ಸೊ ಇದು for the first very first time ನಾನು, ಹಸ್ಬೆಂಡ್ ಅವರು, ಹೃದಯ ಎಲ್ಲನೂ ಮೂರು ಜನ ಒಟ್ಟಿಗೆ ನಿಂತ್ಕೊಂಡು ಈ ಥರ ಒಂದು ಫೋಟೋ ಶೂಟ್ ಅಂತ ಮಾಡಿಸ್ತಾ ಇರೋದು. ಸೊ ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಫೋಟೋಸ್ ಎಲ್ಲನೂ ತುಂಬಾ ಚೆನ್ನಾಗಿ ಬರಲಿ ಅಂತ ನಾನು ವಿಶ್ ಮಾಡ್ತೀನಿ. ಆ್ಯಂಡ್ ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋ. ಆ್ಯಂಡ್ ಫ್ರೆಂಡ್ಸ್, ಇದು ಬಂದು ನಂದು ಗೌನು ಸಿಂಪಲ್ ಆಗಿದೆ. ಸೊ ಮೀಶೋದಲ್ಲಿ ಪರ್ಚೇಸ್ ಮಾಡಿರೋಂಥದ್ದು. ಆ್ಯಂಡ್ ಹೃದಯಂದು ಬಂದು, ಸೊ ಇದು ಬಂದು ಹೃದಯಂದು. ಸೊ ನಮ್ಮಿಬ್ಬರದು ಮ್ಯಾಚ್ ಆಗುತ್ತೆ. ಸೊ ಇಬ್ಬರದು ಮ್ಯಾಚಿಂಗ್ ಇರಲಿ ಅಂತ ಹೇಳಿ ಸೊ ಇದನ್ನ ಹೃದಯನೇ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇದೀಗ ಫೋಟೋ ಶೂಟ್ ಈಗ ಮಾಡಿಸ್ಬೇಕು ಅಂತಿದ್ದೀವಿ ಮಧ್ಯಾಹ್ನ. ಅದಕ್ಕೆ ಇದು ಸ್ಟಿಕ್ಕರ್ಸ್ ಎಲ್ಲ ತೊಗೊಂಡಿದ್ದೀನಿ. ಸೊ ಇದು ಬೇಬಿ ಗರ್ಲ್ ಅಂತ ಹೇಳಿ, ಆ್ಯಂಡ್ ಇದು ಬಂದು ಬೇಬಿ ಬಾಯ್. ಸೊ ಚಿಕ್ಕ ಚಿಕ್ಕ ಸಿಗಲಿಲ್ಲ ನಮಗೆ, ದೊಡ್ಡ ದೊಡ್ಡದೇ ಸಿಕ್ಕಿದೆ. ಸೊ ಈ ಥರ ರೆಡಿ ಆಗಿದ್ದೀನಿ. ಪರವಾಗಿಲ್ಲ, ನಾನು ಸೊ ಸಿಂಪಲಾಗಿರಲಿ ಅಂತ ಹೇಳಿ ಮೀಶೋದಲ್ಲಿ ತೊಗೊಂಡಿದ್ದು. ಸ್ವಲ್ಪ ಡೌಟೆಲ್ಲ ತೊಗೊಂಡೆ, ಮಾಡಿಸೋದಾ ಬೇಡವಾ Maternity ಶೂಟ್ ಅಂತೆಲ್ಲ ಹೇಳಿ. ಸೊ ಹಾಗಾಗಿ ಹೀಗೆ ರೆಡಿ ಆಗಿದ್ದೀನಿ. ನೋಡೋಣ ಯಾವ ರೀತಿ ಫೋಟೋಸ್ ಎಲ್ಲ ಬರುತ್ತೆ ಅಂತ ಹೇಳಿ. ಇನ್ನು ಹೃದಯನ ರೆಡಿ ಮಾಡಬೇಕು.
ಹ್ಮ್, ಇನ್ನೂ ಆಗಿಲ್ಲ ಮೇಕಪ್, ಇನ್ನೂ ಇದೆ ಅಲ್ವಾ? ಬಾ. We are ready, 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 ready. ಕಾಜಿ ಪಾಡೈಕ ಒಂದು ಗೋಲ್ಡ್ ಕಲರ್ದು ಸಿಲ್ವರ್ ಕಲರ್ದ ಸೈಡ್ ಇಡ್ಬಲ್ಲ. ಕಂಪಾಸ್ ಬಾಕ್ಸ್ ದೆಪ್ಪು, ಐಟುಂಡು ಕಂಪಾಸ್ ಬಾಕ್ಸ್ ಎಂಚಿ ದೆಪ್ಪು ಅಲ್ಪುತುಲ ಇಜ್ಜ ಕಾಜಿ ರಡ್ಡೆ ಆವೇ. ಹ್ಮ್. ಅದೊಂಬುಗೊಂದು ಬರ್ಪುಜಿ. ಹ್ಮ್.
ಆ್ಯಂಡ್ ಫ್ರೆಂಡ್ಸ್, ನಾವಿನ್ನೂ ಹೊರಡ್ತಾ ಇದ್ದೀವಿ. ನಮ್ಮ ಮನೆ ಪಕ್ಕನೇ ಒಂದು ಡ್ಯಾಮ್ ಇದೆ. ಸೊ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅಲ್ಲಿ ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲನೂ. ಹಾಗಾಗಿ ಅಲ್ಲೇ ತೆಗೆಯೋಣ ಅಂತ ಹೇಳಿ, ಫೋಟೋಸ್ ತೆಗೆಯೋಣ ಅಂತ ಹೇಳಿ ಈಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಫೋಟೋಸ್ ಎಲ್ಲನೂ ತೆಗೆದಿದ್ದು ನನ್ನ ಕಸಿನ್ ರಕ್ಷಿತಾ ಅಂತ ಹೇಳಿ. ಅವರು ತುಂಬ ವರ್ಷದಿಂದ ಫೋಟೋಗ್ರಫಿಲಿ ವರ್ಕ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಫೋಟೋಸ್ ಕೂಡ ತೆಗಿತಾರೆ. ಆ್ಯಂಡ್ ಉಪ್ಪಿನಂಗಡಿ ನಿಯರ್ ಬೈ ನಿಮ್ಗೆ ಯಾರಿಗಾದರೂ ಪ್ಲ್ಯಾನ್ಸ್ ಇದ್ದರೆ ಫೋಟೋಸಿದು Maternity ಶೂಟ್ ಈ ಥರದ್ದು ಏನಾದ್ರು ಇದ್ದರೆ ಡೆಫಿನೆಟ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇನ್ನೇನು ನಾವು ಹೊರಡ್ತಿದ್ದೀವಿ. ಆ್ಯಂಡ್ ಫೋಟೋಸ್ ಎಲ್ಲ ಯಾವ ರೀತಿ ಬರುತ್ತೆ ಆ್ಯಂಡ್ ಅಲ್ಲಿ ಪ್ಲೇಸ್ ಎಲ್ಲ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ವಿಡಿಯೋನ ಲಾಸ್ಟ್ ತನಕ ನೋಡಿ.
ಫ್ರೆಂಡ್ಸ್, ನಾವೀಗ ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಆ್ಯಂಡ್ ಸಖತ್ ಬಿಸಿಲಿತ್ತು ನಾವು ಹೋಗಿರೋ ಟೈಮಲ್ಲಿ. ಆ್ಯಂಡ್ ಒಂದು ಕಡೆ ಸ್ವಲ್ಪ ನೆರಳಿತ್ತು, ಸೊ ಅಲ್ಲಿ ಫೋಟೋಸ್ ತೆಗೆದ್ವಿ. ತುಂಬ ಬಿಸಿಲಿದ್ರೆ ಫೋಟೋಸ್ ಕೂಡ ಚೆನ್ನಾಗಿ ಬರಲ್ಲ ಅಂತ ಹೇಳಿ. ಆ್ಯಂಡ್ ನಾವಿಷ್ಟೇ ಜನ ಅಲ್ಲ, ಅಕ್ಕ ಕೀರ್ತಿ ಅಕ್ಕ ಕೂಡ ಇದ್ದರು. ಹಾಗಾಗಿ ಸ್ವಲ್ಪ ಹೆಲ್ಪ್ ಆಯಿತು. ಒಬ್ರೊಬ್ರಿಗಾದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಇದು ಚಾರ್ಟ್ ಇಟ್ಕೊಳ್ಳೋದು ಆ ಥರದ್ದೆಲ್ಲ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಚೆನ್ನಾಗೇ ಫೋಟೋಶೂಟ್ ಆಯಿತು. ಫ ಏನು ಯಾವ ರೀತಿ ಪೋಸ್ ಕೊಡಬೇಕು ಅಂತ ಹೇಳಿ ಸ್ವಲ್ಪ ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಮತ್ತು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ಸ್ವಲ್ಪ ಫೋಟೋಸ್ ನೋಡ್ಕೊಂಡಿದ್ದೆ, ಸೊ ರೆಫರೆನ್ಸಿಗೆ ಅಂತ ಹೇಳಿ. ಮತ್ತು ಅಲ್ಲಿ ಹೋದ್ಮೇಲೆ ಬ್ಲ್ಯಾಂಕ್ ಆಗಿಬಿಡ್ತೀವಲ್ವ, ಹಾಗಾಗಿ ಹಾಗಾಗಿ ಸ್ವಲ್ಪ ಆ ಥರ ರೆಫರೆನ್ಸ್ಗಳೆಲ್ಲ ನೋಡಿಕೊಂಡು ನಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಾವು ಫೋಟೋಸ್ ತೆಗ್ದು ತಗೊಂಡ್ವಿ. ನೋಡಬೇಕು ಯಾವ ರೀತಿ ಎಲ್ಲ ಬರುತ್ತೆ ಅಂತ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ಫೋಟೋಸ್ಗಳೆಲ್ಲನೂ ಶೇರ್ ಮಾಡ್ತೀನಿ.
ಆಂಟಿ ಒಟ್ಟದ ಅಂತ ಹೋದ ನೀಲ್ದ ಫೋಟೋ.
ಹಾಗೂ ಹೀಗೂ ನಮ್ಮ ಫೋಟೋ ಸೆಷನ್ಸ್ ಎಲ್ಲ ಒಂದು ಕಂಪ್ಲೀಟ್ ಆಗ್ತಾ ಬಂತು. ಆ್ಯಂಡ್ ಇಲ್ಲಿ ಲಾಸ್ಟಿಗೆ ನಾನು ಅಕ್ಕ ಎಲ್ಲ ಸ್ವಲ್ಪ ಫೋಟೋಸ್ ತಗೊಳ್ತಾ ಇದ್ದೀವಿ. ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಇದು ಕೂಡ ತಗೊಂಡಿದ್ವಿ. ಗರ್ಲ್ಸ್ ಟೀಮ್, ಬಾಯ್ಸ್ ಟೀಮ್ ಈ ಥರದ್ದೆಲ್ಲ ಇತ್ತು. ಸೊ ಹಾಗಾಗಿ ಸಾಕಷ್ಟು ಒಳ್ಳೊಳ್ಳೆ ಫೋಟೋಸ್ಗಳು ಬಂದಿದೆ. ಆದಷ್ಟು ಬೇಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೆಲೆಕ್ಟ್ ಮಾಡೋದಿದೆ. ಆ್ಯಂಡ್ ಒಂದು ಫ್ರೇಮ್ ಹಾಕಿಸ್ಬೇಕು ಅಂತ ಕೂಡ ಇದ್ದೀನಿ, ಫೋಟೋ ಫ್ರೇಮು.
ಹಾಗಾಗಿ ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫೋಟೋಸ್ ಎಲ್ಲ ಯಾವ ರೀತಿ ಬಂದಿದೆ ಅಂತ ಹೇಳಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸಿ. ಆ್ಯಂಡ್ ಇಷ್ಟೊತ್ತಿಗೆ ನನ್ನ ಎನರ್ಜಿ ಎಲ್ಲ ಕಂಪ್ಲೀಟ್ಲಿ ಡೌನ್ ಆಗಿತ್ತು. ಇಲ್ಲಿ ಅಂತೂ ಸಖತ್ ಬಿಸಿಲಿತ್ತು. ಆ್ಯಂಡ್ ಆ್ಯಕ್ಚುಲಿ ಇಲ್ಲೊಂದು ಫೋಸ್ ಇತ್ತು ಈಗ ಮಲ್ಗೋದು. ನಾನು ನಿಜವಾಗ್ಲೂ ಮಲಗೇ ಬಿಟ್ಟಿದ್ದೆ, ನಂಗೆ ಅಷ್ಟು ಟಯರ್ಡ್ ಆಗೋಗಿತ್ತು. ಆ್ಯಂಡ್ ಇದು ಬಂದು ನಮ್ಮ ಲಾಸ್ಟ್ ಏನು ಲೊಕೇಶನ್ ಅಂತ ಏನು ಹೇಳ್ತೀವಿ. ಅದಾದಮೇಲೆ ಒಂದು ಒನ್ ಅವರ್ ಟೂ ಅವರ್ ಬಿಟ್ಟು ಮತ್ತೆ ನಾವು ಬೇರೆ ಕಡೆ ಫೋಟೋಸ್ ತೆಗೆದ್ವಿ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ.
ಯಾನ್ ದೆಪ್ಪುವೆ.
ಹಾ ಹೀರೋ ಚೂರು ಸ್ಮೈಲ್ ಮಲ್ಪಲೆ ಕಣ್ಣು ಮುಚ್ಚೋಡು ಚಾರ್ ಮಾತ್ರ ಕಾಣ್ತದೆ.
ಯಾನ್ ದೆತ್ತೀಚಿ.
ಸ್ಮೈಲ್ ಮಲ್ಪಿ.
ಆ್ಯಂಡ್ ಈ ಡ್ಯಾಮ್ ಆಗಿರೋದ್ರಿಂದ ನಮಗೆ ನಮ್ಮೂರಿಂದ ಈಗ ಬಿ ಸಿ ರೋಡ್ ಹೋಗೋದಾಗಿರ್ಬೋದು, ಬಂಟ್ವಾಳ ಎಲ್ಲ ಇದೆ ಅಲ್ವ, ತುಂಬ ಹತ್ತಿರ ಆಗುತ್ತೆ. ತುಂಬ ಕಿಲೋಮೀಟರ್ಸ್ಗಳು ಕಮ್ಮಿ ಆಗುತ್ತೆ ಮತ್ತು ಟ್ರಾಫಿಕ್ ಕೂಡ ಇರೋದಿಲ್ಲ. ಹಾಗಾಗಿ ತುಂಬ ವೆಹಿಕಲ್ಸ್ಗಳೀಗ ಆಚೆ ಊರು ಮತ್ತು ಈಚೆ ಊರು ತುಂಬ ಕನೆಕ್ಟ್ ಆಗಿಬಿಟ್ಟಿದ್ದಾರೆ. ಸಾಕಷ್ಟು ವೆಹಿಕಲ್ಸ್ಗಳು ಈ ರೋಡಲ್ಲಿ ಹೋಗ್ತಾ ಇರುತ್ತೆ. ಆ್ಯಂಡ್ ನಾವಿನ್ನು ಮನೆಗೆ ಹೊರಟ್ವಿ. ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಮ್ಮ ತೋಟದ ಹತ್ರನೇ ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡೋಣ ಅಂತ ಹೇಳಿ. ಆ್ಯಂಡ್ ಹಸ್ಬೆಂಡ್ ಅವ್ರಿಗೆ ಕೂಡ ಲೇಟ್ ಆಯಿತು ಶಾಪಿಗೆ, ಹಾಗಾಗಿ ಆಲ್ಮೋಸ್ಟ್ ಒಂದು ಒನ್ ಅವರ್ ಏನೋ ಸ್ಪೆಂಡ್ ಮಾಡಿದ್ದೀವಿ ನಾವು ಇಲ್ಲಿ ಫೋಟೋಸ್ಗೆ ಅಂತ ಹೇಳಿ. ಜಾಸ್ತಿ ಏನು ಟೈಮ್ ಏನೂ ತಗೊಳ್ಳಿಲ್ಲ, ಅದಕ್ಕಿಂತ ಜಾಸ್ತಿ ಟೈಮು ಆಗೋದು ಇಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ. ಹಾಗಾಗಿ ಜಸ್ಟ್ ಒನ್ ಅವರಲ್ಲಿ ಎಷ್ಟಾಗುತ್ತೆ ಅಷ್ಟು ಫೋಟೋಸ್ ಎಲ್ಲ ತೆಗೆದು ಇನ್ನೇನು ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ನೆಕ್ಸ್ಟ್ ಎಲ್ಲನೂ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ತೋಟದಲ್ಲಿ ತೆಗಿತೀವಲ್ಲ ಫೋಟೋಸ್ ಅದಕ್ಕೆ.
ಮೆಲ್ಲ ಮೆಲ್ಲ. ಹಾ ಪಾಡ ಸ್ಮೈಲ್. ಆಯ್ ಕಣ್ಣು ಮಲ್ಲ ಮಲ್ಪ.
ಆ್ಯಂಡ್ ತೋಟದಲ್ಲಿ ತೆಗೆದಿರೋಂಥ ಫೋಟೋಸ್ಗಳು ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. And I will meet in the next vlog. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ, and I'll see in the next vlog. <laughs> Until then, bye bye, take care.